Hi guys, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗಲೇ ಸಂಜೆ ಆಯಿತು, ಫೋರ್ ತರ್ಟಿ. ಮಗ ಸ್ಕೂಲಿಂದ ಬಂದ. ಹಾಗೆ ಹಸ್ಬೆಂಡ್ ತುಂಬ ಬ್ಯುಸಿ ಇರೋದ್ರಿಂದ ಅಲ್ಲೇ ಗೇಟ್ ಹತ್ರನೇ ಬಿಟ್ಬಿಟ್ಟು ಹಾಗೆ ಹೋದರು, ಅವ್ರ ಮನೆಗೆ ಬರಲಿಲ್ಲ. ಹಾಗೆ ಮಗ ಶೂ ಎಲ್ಲ ತೆಗ್ದುಬಿಟ್ಟು ಇಟ್ಬಿಟ್ಟು, ಅವನಿಗೆ ನಾನು ಡೈಲಿ ಹೇಳಿರೋದಾಗೆ ಎಲ್ಲಿದೆ ಸ್ಲಿಪ್ಪರ್ ಆಗಲಿ ಶೂ ಆಗಲಿ ಅದನ್ನ ಅಲ್ಲೇ ಇಡಬೇಕು, ಅದೇ ಪ್ಲೇಸಲ್ಲಿ. ಹಾಗೆ ಸಾಕ್ಸ್ನ ತೊಗೊಂಡೋಗಿ ವಾಷಿಂಗ್ ಮಿಷನ್ ಮೇಲೆ ಇಡಬೇಕು. ಈ ಥರದ್ದೆಲ್ಲ ಡ್ರೆಸ್ಗಳನ್ನ ಎಲ್ಲಿಡಬೇಕು, ಹಾಗೆ ಲಂಚ್ ಬ್ಯಾಗ್ನ ಎಲ್ಲಿಡಬೇಕು ಅಂದ್ಬಿಟ್ಟು ಹೇಳಿರ್ತೀನಿ. ಯಾಕಂದರೆ ನಮಗೂ ಈಸಿ ಆಗುತ್ತೆ, ಹಾಗೆ ಅವರು ಕೂಡ ಸ್ಟಾರ್ಟಿಂಗಿಂದಲೇ ಒಂದು ನೀಟ್ನೆಸ್ ಅನ್ನೋದನ್ನ ಕಲಿತಾ ಇರ್ತಾರೆ ಅಂದ್ಬಿಟ್ಟು. ಹಾಗೆ ಬಂದುಬಿಟ್ಟು ಅವನು ಹ್ಯಾಂಡ್ ವಾಶ್ ಮಾಡ್ಕೊಂಬಿಟ್ಟು ಆಮೇಲೆ ಡ್ರೆಸ್ನೆಲ್ಲ ಚೇಂಜ್ ಮಾಡ್ದ. ಹಾಗೆಯೇ ಅದಾದಮೇಲೆ ನಾನು ಒಂದು ಗ್ಲಾಸ್ ಹಾಲು ರೆಡಿ ಮಾಡಿ ಇಟ್ಟಿರ್ತೀನಿ. ಹಾಲನ್ನ ಕುಡಿಲಿಕ್ಕೆ ಕೊಟ್ಟು ಅಷ್ಟೇ, ಮತ್ತೇನು ಸ್ನ್ಯಾಕ್ಸ್ ಆವಾಗ ಕೊಡೋದಿಲ್ಲ. ಹಾಲನ್ನಷ್ಟೇ ಕುಡಿಲಿಕ್ಕೆ ಕೊಟ್ಟಾದಮೇಲೆ ನಾನು ಅವನಿಗೆ ಸ್ನಾನ ಮಾಡಿಸ್ಕೊಂಡು ಬರ್ತೀನಿ. ಸ್ನಾನ ಒಂದು ಸಲ ಮಾಡಿಸಿ ಬಂದಾದಮೇಲೆ ಅವನಿಗೆ ಸ್ನ್ಯಾಕ್ಸ್ ಎಲ್ಲ ಕೊಟ್ಬಿಟ್ಟು ಮತ್ತೊಂದು ಸಲ ಕಾಫಿ ಕುಡಿತಾನೆ ಸಂಜೆ. ಅದಾದಮೇಲೆ ನನಗೊಂದು ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು. ಆಯುರ್ವೇದಿಕ್ಕು ಇವರೊಬ್ಬರು ನಾ ನಮ್ಮ ಮನೆಯಿಂದ ಒಂದು ಟ್ವೆಂಟಿ ಕಿಲೋಮೀಟರ್ ಟ್ವೆಂಟಿ ಕಿಲೋಮೀಟರ್ ಒಂದು ಟೆನ್ ಕಿಲೋಮೀಟರ್ ಅಷ್ಟು ಆಗ್ಬೋದು ಅನ್ಕೋತೀನಿ. ಅಷ್ಟು ದೂರದಲ್ಲಿ ಇರುವಂಥದ್ದು ಆಯುರ್ವೇದಿಕ್. ಇವ್ರ ಬಗ್ಗೆ ನಾನು ಫುಲ್ ಡೀಟೇಲ್ ಕೊಡ್ತೀನಿ. ನನಗೇನಾದರೂ ಈ ಒಂದು ಮೆಡಿಷನ್ ಏನಾದರೂ ನನಗೆ ಆಗತ್ತೆ ಅಂತಾಗಿ ನನಗೆ ಪಾಸಿಟಿವ್ ರಿಸಲ್ಟ್ ಏನಾದರೂ ಬಂತು ಅಂದರೆ ಖಂಡಿತವಾಗಿಯೂ ಇದ್ರ ಬಗ್ಗೆ ನಾನು ಡೀಟೇಲನ್ನು ಕೊಡ್ತೀನಿ. ಆಯುರ್ವೇದಿಕ್ಕು ಹಾಗೆ ಅವರ ಮನೆ ಹತ್ರ ನೋಡ್ಬೋದು, ಒಂದು ಚಿಕ್ಕದಾಗಿರುವಂತಹ ಮನೆ ಅಂತಲೇ ಹೇಳ್ಬೋದು. ತುಂಬ ಕಷ್ಟದಲ್ಲೇ ಇರುವಂತಹವರು, ಬಟ್ ಆಯುರ್ವೇದಿಕ್ ಮೆಡಿಷನ್ ಕೊಡ್ತಾರೆ. ಹಾಗೆ ನಾನು ಕೂಡ ಹೀಗೆ ಒಬ್ಬರಿಂದ ಒಬ್ಬರು ಕೇಳಿಬಿಟ್ಟು ಹೋಗಿರುವಂಥದ್ದು. ಅದು ನನಗೂ ಕೂಡ ಅಷ್ಟಾಗಿ ಗೊತ್ತಿಲ್ಲ. ಫೋನಲ್ಲಿ ಕೇಳಿದಾಗ ಹೌದು ಕೊಡ್ತೀವಿ ಅಂದರೆ, ಮತ್ತು ನನಗೇನು ಹೆಲ್ತ್ ಇಶ್ಯೂ ಆಗಿತ್ತು ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಬಟ್ ಇವಾಗ ಹಾಸ್ಪಿಟಲ್ಗೆ ಹೋಗಬೇಕೇನೋ ಅನ್ನೋಂಗೆ ಇದೆ. ಆಯುರ್ವೇದಿಕ್ ಅಂತಲೇ ಪೂರ್ತಿ ನಂಬ್ಕೊಂಡ್ರು ಆಗಲ್ವೇನೋ ಅನ್ನೋ ಥರ. ಬಟ್ ನೋಡ್ತೀನಿ ಇದ್ರದ್ದು ರಿಸಲ್ಟ್ ಹೇಗಿದೆ ಅಂತ ಹೇಳಿಬಿಟ್ಟು. ಅದನ್ನು ಏನೇ ಇದ್ದರೂ ಕೂಡ ನಿಮ್ಮ ಹತ್ರ ಪಾಸಿಟಿವ್ ಇರಲಿ ನೆಗೆಟಿವ್ ಇರಲಿ ಏನೇ ಇದ್ದರೂ ಕೂಡ ನಿಮ್ಮ ಜೊತೆ ನಾನು ಅದನ್ನ ಶೇರ್ ಮಾಡ್ಕೊಳ್ಳೇಬೇಕು. ಯಾಕಂದರೆ ಇದು ಎಲ್ಲರಿಗೂ ಯೂಸ್ ಆಗುವಂಥದ್ದು. ಪಾಸಿಟಿವ್ ಇದ್ದರೂ ಕೂಡ ಯೂಸ್ ಆಗುತ್ತೆ, ನೆಗೆಟಿವ್ ಇದ್ದರೂ ಕೂಡ ಯೂಸ್ ಆಗುತ್ತೆ. ಹೇಗೆ ಅಂದರೆ ಪಾಸಿಟಿವ್ ಇದ್ದರೆ ಇನ್ನೊಂದು ಯಾರೋ ಒಬ್ಬರು ಇದರ ಒಂದು ಹೆಲ್ಪ್ನ ತೊಗೋಬೋದು ಅಂತ ಹೇಳಿ, ಹಾಗೆ ನೆಗೆಟಿವ್ ಇದ್ದರೆ ಇದನ್ನ ನಂಬಿಬಿಟ್ಟು ಸುಮ್ಮನೆ ಅವರ ಟೈಮ್ ವೇಸ್ಟ್ ಮಾಡ್ಕೊಳೋ ಅಂಥದ್ದು ಇರಲ್ವಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ. ಹಾಗಾಗಿ ನಾನು ಇದರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ ಯಾರು ಏನು ಅಂತ. ಹಾಗೆ ಅದಾದಮೇಲೆ ನಾನು ಇಲ್ಲಿ ಯಾರೋ ಹೇಳಿದರು ಇದಕ್ಕೆ ನನಗೇನು ಹೆಲ್ತ್ ಇಶ್ಯೂ ಇದೆ ಅದಕ್ಕೋಸ್ಕರನೇ ಅಂತಲೇ ಮಾಡ್ತಾ ಇರೋದು. ಈರುಳ್ಳಿ ಹಾಗೂ ಸಾರಿ ಬೆಳ್ಳುಳ್ಳಿ ಹಾಗೂ ಶುಂಠಿ, ಜೇನುತುಪ್ಪ ಇದೆಲ್ಲ ಹಾಕಿ ಮಾಡುವಂಥದ್ದು. ಇದ್ರ ಬಗ್ಗೆ ಇದನ್ನು ಕೂಡ ಮಾಡಿಕೊಂಡ್ರೆ ಸ್ವಲ್ಪ ಆ ಒಂದು ಹೆಲ್ತ್ ಇಶ್ಯೂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಅಂದರು. ಗೊತ್ತಿಲ್ಲ ನನಗೂ, ಯಾರೋ ಹೇಳಿರುವಂಥದ್ದನ್ನ ನಾನು ಕೂಡ ಮಾಡ್ತಿದ್ದೀನಿ. ಏನೇ ಆಗಲಿ ಸೈಡ್ ಎಫೆಕ್ಟ್ ಅಂತೂ ಏನೂ ಇಲ್ವಲ್ಲ, ಮನೆಯಲ್ಲೇ ಮಾಡುವಂಥದ್ದಲ್ಲ, ಮಾಡೋಣ. ಇನ್ನೇನಾದ್ರು ಇದ್ದರೂ ಕೊಲೆಸ್ಟ್ರಾಲ್ ಎಕ್ಸ್ಟ್ರಾ ಏನಾದ್ರು ಇದೆ ಏನೋ ಅಂಥದ್ದಿದ್ರು ಕರಗತ್ತಲ್ವ, ಮತ್ತು ಸೈಡ್ ಎಫೆಕ್ಟ್ ಅಂತೂ ಬೇರೆ ಏನು ಅಂತೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಇದರೆಲ್ಲದದ್ದು ಕೂಡ ನಾನು ಹಾನೆಸ್ಟಾಗಿ ನಿಮಗೆ ರಿವ್ಯೂ ಖಂಡಿತವಾಗಿಯೂ ಕೊಡ್ತೀನಿ. ಯಾಕಂದರೆ ಇದು ನನಗೇನು ರಿಸಲ್ಟ್ ಬಂತು ಅನ್ನೋದ್ರ ಮೇಲೆ ನಾನು ಹೇಳ್ಬೋದು. ನನಗೆ ಈಗಲೇ ಹೇಳಲಿಕ್ಕೆ ಕಷ್ಟ ಆಗುತ್ತೆ ಇದು. ಹಾಗಾಗಿ ಖಂಡಿತವಾಗಿ ನಾನು ಅದರ ನಂತರ ಇದನ್ನ ನಿಮ್ಮ ಜೊತೆ ಏನು ಯಾವುದನ್ನು ಮಾಡ್ಬೋದು, ಯಾವುದಕ್ಕೆ ಅಥವಾ ನನಗೆ ಏನಾಗಿತ್ತು ಹೆಲ್ತ್ ಇಶ್ಯೂ ಅನ್ನೋದನ್ನ ಕೂಡ ಹೇಳ್ತೀನಿ. ಸ್ವಲ್ಪ ಸೀರಿಯಸ್ ಆಗಿರುವಂಥ ಹೆಲ್ತ್ ಇಶ್ಯೂನೇ ಇರುವಂಥದ್ದು, ಬಟ್ ಅದು ಏನು ಅನ್ನೋದನ್ನ ಹೇಳ್ತೀನಿ. ಹಾಗೆ ಇದು ಹೇಗೆ ಮಾಡೋದು ಅಂದರೆ, ಬೆಳ್ಳುಳ್ಳಿ ಹಾಗೂ ಶುಂಠಿಯನ್ನು ನಾವು ಚೆನ್ನಾಗಿ ಪೂರ್ತಿಯಾಗಿ ಬಿಡಿಸ್ಕೋಬೇಕು. ಅದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ಕ್ಲೀನಲ್ಲಿ ತಕ್ಕೋಬೇಕು. ತೆಗೆದ್ಬಿಟ್ಟು ಅದನ್ನು ನಾನು ರುಬ್ಕೊಂಡಿರೋವಂಥದ್ದು. ರುಬ್ಬಿ ನೋಡಿ ಈ ಥರ ಈಗ ಹೀಗಿರುವಾಗ ಇದಕ್ಕೆ ನೀರೇನೋ ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ಹಾಕ್ಬಿಟ್ಟು ಲಿಂಬೆ ಹಣ್ಣನ್ನು ಒಂದು ಲಿಂಬೆ ಹಣ್ಣನ್ನಷ್ಟು ಹಾಕ್ಕೊಂಡಿರೋವಂಥದ್ದು. ಹಾಗೆ ಆ್ಯಪಲ್ ಕೂಡ ಹಾಕ್ಕೋಬೇಕು. ಒಂದು ಆ್ಯಪಲ್ಲು, ಬೆಳ್ಳುಳ್ಳಿ ಒಂದು ಇನ್ನೂರು ಗ್ರಾಮಷ್ಟು ತೊಗೊಂಡಿರ್ಬೋದು. ಇನ್ನೂರು ಗ್ರಾಮಷ್ಟು ಬೆಳ್ಳುಳ್ಳಿ ಹಾಗೂ ಒಂದು ಆ್ಯಪಲ್ ಹಾಗೂ ಶುಂಠಿ ಒಂದು ಸ್ವಲ್ಪ ಒಂದು ಒಂದೆಳೆ ಅಷ್ಟು ಅಂತ ಹೇಳ್ಬೋದು. ಅಷ್ಟನ್ನು ತೊಗೊಂಡಿದ್ದೀನಿ, ಒಂದು ಅಸ್ ಎಸ್ಲಷ್ಟು ಅಂತ. ಆಮೇಲೆ ಇದಿಷ್ಟನ್ನು ತೊಗೊಂಡು ನಾವು ಚೆನ್ನಾಗಿ ರುಬ್ಕೊಂಬಿಟ್ಟು ಹೀಗೆ ಚೆನ್ನಾಗಿ ಈ ಒಂದು ಮಟ್ಟಕ್ಕೆ ಬರಬೇಕು ಅಲ್ಲಿವರೆಗೂ ನಾವು ಅದನ್ನು ಚೆನ್ನಾಗಿ ಮಾಡ್ಕೋಬೇಕಾಗುತ್ತೆ. ಹಾಗೆ ಮಾರ್ನಿಂಗ್ ನಾನು ಈ ಒಂದು ಆ್ಯಪಲ್ ಹಾಗೂ ಆ್ಯಪಲ್ಲು ಹಾಗೂ ಸಬ್ಜಾ ಬೀಜವನ್ನು ಕೂಡ ಹಾಗೆ ನೆನೆಸಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಓಟ್ಸನ್ನು ಕೂಡ ಅದಷ್ಟು ನೆನೆಸ್ಬಿಟ್ಟು ನಾನು ಚೆನ್ನಾಗಿ ರುಬ್ಕೊಂಡು ಅದನ್ನ ಜ್ಯೂಸ್ ರೀತಿಯಲ್ಲಿ ನಾನು ಒಂದು ಮಾಡಿಕೊಂಡು ಮಿಲ್ಕ್ ಶೇಕ್ ರೀತಿಯಲ್ಲಿ ಮಾಡ್ಕೊಂಡು ಕೊಡ್ತೀನಿ. ಸ್ವಲ್ಪ ಹಾಲು ಕೂಡ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಹಾಗೆ ಅದೆಲ್ಲ ಕುಡಿದ ನಂತರ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಕಡುಬು ಮಾಡಿದ್ದೆ. ಹಾಗೆಯೇ ಅದಕ್ಕೆ ಈ ಒಂದು ಬದನೆಕಾಯಿ ಚಟ್ನಿ ಮಾಡೋಣ ಅಂದ್ಬಿಟ್ಟು ಬದನೆಕಾಯಿನ ಚೆನ್ನಾಗಿ ಸುಟ್ಕೊಂಡೆ ಹೀಗೇ. ಅದರ ನಂತರ ನಾನು ಒಂದು ಒಂದು ಸ್ಪೂನಷ್ಟು ನಾನು ಈ ಒಂದು ಹುರಿಗಡಲೆ ತೊಗೊಂಡಿದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ಈ ಒಂದು ಕುರೇಶಿಣಿ ಅಂತ ಏನು ಹೇಳ್ತೀವಿ, ಕುರೇಶಿಣಿ ಅಂತೀವಿ, ಕೆಲವರು ಹುಚ್ಚೆಳ್ಳು ಅಂತ ಹೇಳ್ತಾರೆ ಅಲ್ವಾ, ಈ ಒಂದು ಕುರೇಶಿಣಿ ಅಥವಾ ಹುಚ್ಚೆಳ್ಳನ್ನ ಒಂದೂವರೆ ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಉದ್ದನ್ನು ಕೂಡ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಚಟಪಟ ಅನ್ನುವಷ್ಟಕ್ಕೆ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆ ಇದಿಷ್ಟು ಚಟಪಟ ಅಂದು ಸೌಂಡ್ ಬರುವವರೆಗೂ ನಾವು ಫ್ರೈ ಮಾಡಿಕೊಂಡು ತಣ್ಣಗಾಗುವವರೆಗೂ ಹಾಗೆಯೇ ಎತ್ತಿಟ್ಬಿಟ್ಟು ಅದನ್ನು ನಾವು ನೋಡ್ತಾ ಇರ್ಬೋದು. ಈಗ ಜೀರಿಗೆ ಮೆಣಸನ್ನು ಕೂಡ ಇದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಇದ್ರದ್ದು ಬಿಸಿಯಲ್ಲೇ ಸ್ವಲ್ಪ ನಮಗೆ ಬೆಚ್ಚಗಾದರೂ ಸಾಕಾಗುತ್ತೆ. ಹಾಗೆ ಇದಕ್ಕೆ ನಾನು ಒಂದು ಟೀ ಸ್ಪೂನಷ್ಟು ಕೊತ್ತಂಬರಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ಅವೆಲ್ಲವೂ ಸ್ವಲ್ಪ ನಮಗೆ ಫ್ರೈ ಆಯಿತು ಅನ್ನುವಾಗ ಕೊತ್ತಂಬರಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಕೊತ್ತಂಬರಿ ಬೇಗ ನಮಗೆ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಅದಷ್ಟನ್ನು ಹಾಕ್ಕೊಂಡು ಕೊತ್ತಂಬರಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲವನ್ನೂ ಕೂಡ ನಾನು ಲೋ ಫ್ಲೇಮ್ನಲ್ಲಿ ನಾನು ಫ್ರೈ ಮಾಡ್ಕೊಳ್ತಾ ಇರುವಂಥದ್ದು. ಹಾಗೆ ತುಂಬ ಜನ ಕೇಳ್ತಾ ಇರ್ತೀರ ನಿಮ್ಮ ಡೈಲಿ ರುಟೀನ್ನ ತೋರಿಸಿ ಅಂದ್ಬಿಟ್ಟು. ಹಾಗೆ ನಾನು ನನಗೆ ಹೆಚ್ಚಾಗಿ ಅದು ವ್ಯೂಸ್ ನನಗೆ ನಾವು ಅಂದ್ಕೊಂಡ ಮಟ್ಟಿಗೆ ವ್ಯೂಸ್ ಬರಬೇಕು, ಆವಾಗ ಮಾತ್ರ ನಾವು ಡೈಲಿ ವ್ಲಾಗ್, ಯಾಕಂದರೆ ಡೈಲಿ ವ್ಲಾಗ್ ಮಾಡೋದಷ್ಟು ಈಸಿ ಅಲ್ಲ. ಯಾಕಂದರೆ ಅದಕ್ಕೋಸ್ಕರನೇ ಫುಲ್ ಟೈಮ್ ನಾವು ಅಲ್ಲೇ ಇಡಬೇಕಾಗತ್ತೆ, ಬೇರೆ ಇನ್ಯಾವುದೇ ಕೆಲಸಗಳನ್ನ ಮಾಡಲಿಕ್ಕಾಗಲ್ಲ, ಹಾಗಾಗ್ಬಿಡುತ್ತೆ. ಬಟ್ ನಾವಿದು ಒಂದು ಕೆಲಸ ಅಂತ ಮಾಡ್ಕೊಂಡಿರಲ್ಲ, ಮನೆಯಲ್ಲಿ ಕೂಡ ನಮಗೆ ಮನೆ ಕ್ಲೀನಿಂಗ್ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಹಾಗೆ ಮಕ್ಕಳನ್ನ ನೋಡ್ಕೊಳ್ಳೋವಂಥದ್ದು ಎಲ್ಲವೂ ಕೂಡ ಕೆಲಸ ಇರುತ್ತೆ. ಅದರ ಮಧ್ಯೆ ಮಧ್ಯೆ ನಾನು ಈಗ ಯೂಟ್ಯೂಬ್ದು ಬೇರೆ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ. ಹಾಗೆ ಇನ್ನೂ ಬೇರೆ ಕೆಲಸಗಳು ಕೂಡ ಇರುತ್ತೆ. ನಮ್ಮದೇ ಆದ ಜವಾಬ್ದಾರಿಗಳು ಅನ್ನೋದು ತುಂಬ ಇರುತ್ತೆ ಮನೆಯಲ್ಲಿ.
ಹೌಸ್ ವೈಫ್ ಅಂದಿದ ತಕ್ಷಣ ಅಥವಾ ಬೇರೆ ಕೆಲಸ ಇರಲ್ಲ ಅಂತ ಆಗಲಿ, ಅಥವಾ ಇನ್ನೇನೋ ಯೂಟ್ಯೂಬ್ ಅಂದಿದ ತಕ್ಷಣ ಇನ್ನೇನೋ ಒಂದು ವೀಡಿಯೋ ಮಾಡಿ ಹಾಕ್ಬಿಡ್ತೀವಿ ಅಲ್ಲಿ ಮುಗೀತು ಅನ್ನುವಂಥದ್ದು ಇರಲ್ಲ. ತುಂಬಾ ಕೆಲಸ ಇದ್ದೇ ಇರುತ್ತೆ ಖಂಡಿತವಾಗಿಯೂ. ಹಾಗೆಯೇ ಈಗ ನಾನು ಒಂದು ಈರುಳ್ಳಿನ ಕಟ್ ಮಾಡಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಅದ್ರ ಜೊತೆಗೇ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನನಗೂ ಡೈಲಿ ವ್ಲಾಗ್ ಮಾಡಬೇಕು ಅಂತ ಖಂಡಿತ ಇಷ್ಟ ಇದೆ. ಬಟ್ ಅದಕ್ಕೆ ಸರಿಯಾಗಿ ನನಗೆ ವ್ಯೂಸ್ ಬರ್ತಾ ಇದೆ, ನಿಮ್ಮಿಂದ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಅನಿಸಿದ್ರೆ ಖಂಡಿತವಾಗಿ ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಈ ನಡುವೆ ಒಂದು ಸ್ವಲ್ಪ ಸಣ್ಣದಾಗಿ ಒಂದು ಹೆಲ್ತ್ ಇಶ್ಯೂ ಕೂಡ ಇದೆ. ಸಣ್ಣದಾಗಿ ಅಂತ ಅಲ್ಲ, ಈ ಕಡೆ ಅದು ಹೇಗೆ ಹೇಳಲಿಕ್ಕೂ ಆಗಲ್ಲ ಅಂತೂ ಮನಸ್ಸಿಗಂತೂ ನೆಮ್ಮದಿ ಇದೆ ಅಂತ ಅಂದ್ಕೊಂಡ್ರೆ ಇದೆ, ಇಲ್ಲ ಅಂದರೆ ಇಲ್ಲ, ಹಾಗಾಗಿದೆ. ಹಾಗೆ ಸ್ವಲ್ಪ ಹುಣಸೆಹಣ್ಣನ್ನು ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ತುರಿದಿಟ್ಟಿರುವಂತಹ ಒಂದು ಕಾಯಿ ತುರಿಯನ್ನು ಕೂಡ ಇದಕ್ಕೆ ಹಾಕ್ಕೋಬೇಕು. ಹಾಗೆಯೇ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು, ಹಾಗೆ ಒಂದು ಟೀ ಸ್ಪೂನಷ್ಟು ನಾನು ಒಂದು ಒಂದೂವರೆ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಿಮ್ಮ ಹೇಗೆ ಟೇಸ್ಟ್ ಬೇಕು ಅನ್ನೋದನ್ನು ನೋಡಿ ನೀವು ಹಾಕ್ಕೋಬೋದು. ಹಾಗೆ ಕಾಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಇದೇನು ಅಂದರೆ ಕೊಬ್ಬರಿ ಇರೋದ್ರಿಂದ ನನಗದು ತುರ್ಕೊಳ್ಲಿಕ್ಕೆ ಸ್ವಲ್ಪ ಇದಾಯಿತು, ಟೈಮ್ ಕೂಡ ಇರಲಿಲ್ಲ ಅಂದ್ಬಿಟ್ಟು ಈ ರೀತಿ ಸಣ್ಣದಾಗಿ ಹೆಚ್ಕೊಬಿಟ್ಟೆ. ತುರಿತಾ ಇದ್ದರೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇವಾಗ ಏನು ನಾವು ಬದನೆಕಾಯಿನೆಲ್ಲ ಸುಟ್ಟಿಟ್ಕೊಂಡಿದ್ವು ಅದನ್ನ ಮೇಲ್ಗಡೆ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಈ ರೀತಿಯಾಗಿ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಹೆಲ್ತ್ ಇಶ್ಯೂ ಬಗ್ಗೆ ಆದರೂ ನಾನು ಅಷ್ಟು ಸೀರಿಯಸ್ ಆಗಿ ತೊಗೊಂಡಿಲ್ಲ, ಯಾಕಂದರೆ ಅದು ಏನೋ ನೋಡೋಣ, ಅದು ಮುಂದಿನ ಮುಂದಿನ ವ್ಲಾಗ್ಗಳಲ್ಲಿ ನಾನು ಹೇಳ್ತೀನಿ ನಾನು ನಿಮ್ಮ ಜೊತೆ. ಯಾಕಂದರೆ ಎಷ್ಟೋ ಜನಕ್ಕೆ ಅದು ಸ್ಟಾರ್ಟಿಂಗಿಂದನೇ ನಿಮ್ಗೆ ಗೊತ್ತಾಗ್ತಾ ಹೋದರೆ ಎಷ್ಟೋ ಜನಕ್ಕೆ, ಎಷ್ಟೋ ಲೇಡೀಸ್ಗೆ ಅಂತಲೇ ಹೇಳ್ಬೋದು, ಅದು ಖಂಡಿತವಾಗಿಯೂ ಅದು ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಹೇಳಲೇಬೇಕು, ಹೇಳ್ತೀನಿ ಅದ್ರ ಬಗ್ಗೆ ಖಂಡಿತವಾಗಿಯೂ ನಾನು ಹೇಳ್ತೀನಿ. ಇದರಲ್ಲೇ ನನಗೆ ಕ್ಯೂರ್ ಆಯಿತಾ, ನಾನೀಗ ಏನು ಆಯುರ್ವೇದಿಕ್ ಅಂತ ಹೇಳ್ತಿದ್ದೀನೋ ಅದರಲ್ಲಿ ಕ್ಯೂರ್ ಆಯಿತಾ, ಅಥವಾ ಹಾಸ್ಪಿಟಲ್ ಮೆಡಿಷನ್ ಬೇಕಾಯಿತಾ, ಅಥವಾ ಏನಾಯಿತು, ಎಲ್ಲವನ್ನೂ ಕೂಡ ನಾನು ನಿಮ್ಮ ಜೊತೆ ಖಂಡಿತವಾಗಿಯೂ ಹಾನೆಸ್ಟಾಗಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು, ಹಂಚ್ಕೋತೀನಿ. ಯಾಕಂದರೆ ಇದು ಎಷ್ಟೋ ಜನಕ್ಕೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಎಲ್ ಎಷ್ಟೋ ಜನದ ಒಂದು ತುಂಬ ದೊಡ್ಡದಾಗಿ ಹೇಳಬೇಕು ಅಂದರೆ ಪ್ರಾಣ ಉಳಿಯುವಂಥದ್ದೇ ಅಂತಲೇ ಹೇಳ್ಬೋದು. ನನಗೆ ಈ ಒಂದು ವಿಡಿಯೋದಲ್ಲಿ ನಿಜವಾಗ್ಲೂ ಈ ಬಗ್ಗೆ ನನಗೆ ಕ್ಲಿಯರಾಗಿ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಖಂಡಿತವಾಗಿಯೂ ನಾನು ಇನ್ನೊಂದು ಎರಡು ಮೂರು ದಿನದಲ್ಲಿ ನಾನು ಈ ಒಂದು ಇನ್ನು ನೆಕ್ಸ್ಟ್ ವ್ಲಾಗಲ್ಲೇ ಅಂತಲೇ ಹೇಳ್ಬೋದು, ಖಂಡಿತವಾಗಿಯೂ ನಾನು ಹೇಳ್ತೀನಿ ಏನಾಗಿತ್ತು, ಏನು ಏನು ಮಾಡಿದೆ ಎಲ್ಲವನ್ನೂ ಕೂಡ ಹೇಳಲೇಬೇಕು, ಹೇಳ್ತೀನಿ. ಹಾಗೆಯೇ ಹರಿಹರಪುರ ಟೆಂಪಲ್ಗೆ ಕೂಡ ಹೋಗಿದ್ವಿ. ಈ ಒಂದು ಟೆಂಪಲ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಏನು ಕಾಣ್ತಾ ಇದೆ ಆಂಜನೇಯ ಇದು, ಅಲ್ಲಿ ನಮಗೆ ನಮ್ಮ ಏನೇ ಕೋರಿಕೆಗಳಿದ್ರು ಅಥವಾ ನಮ್ಮ ಯಾವುದೇ ಒಂದು ಇಷ್ಟಾರ್ಥಗಳಿದ್ರು ಹೇಳ್ಕೊಂಡ್ರು ನೆರವೇರುತ್ತೆ ಅಂತೆ ಹಾಗೊಂದು ಹೇಳ್ತಾರೆ. ಹಾಗಾಗಿ ಅದೇನೋ ಆಂಜನೇಯ ಅಂದರೆ ನಾನು ನಿಜವಾಗ್ಲೂ ಆಂಜನೇಯನ ಭಕ್ತಳು ನಾನು.
ಇಲ್ಲಿ ಇದಕ್ಕೆ ಒಂದು ಕೋರಿಕೆ ನೆರವೇರುತ್ತೆ ಅಂತ ಹೇಳ್ಕೊಳ್ಳಿಕ್ಕೋಸ್ಕರ ಅಂತಲ್ಲ, ನಾನು ನಿಜವಾಗ್ಲೂ ಆಂಜನೇಯನ ಭಕ್ತಳು. ಮುಂಚೆಯಿಂದನೂ ಕೂಡ ನಾನು ತುಂಬ ಆಂಜನೇಯನ ನಂಬ್ತೀನಿ. ಹಾಗೆ ನೋಡ್ಬೋದು ಈ ಒಂದು ಟೆಂಪಲ್ ಹೀಗಿದೆ. ಹಾಗೆ ನನ್ನ ಮಗ ಕೂಡ ಅಲ್ಲಿ ಮೇಲೋಗಿ ಇಲ್ಲ ನಂಗೆ ಹಂಗೆ ಫೋಟೋ ತೆಗಿ ಹಿಂಗೆ ಫೋಟೋ ತೆಗಿ ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ದ. ತುಂಬ ಬಿಸಿಲು ತುಂಬ ಬಿಸಿಲಿತ್ತು. ನಾವು ಸಂಜೆ ಹೊತ್ತಿಗೆ ಹೋಗಿದ್ರೆ ಸರಿ ಆಗ್ತಾ ಇತ್ತು. ಇನ್ನೊಂದಿನ ಸಂಜೆ ಅಷ್ಟೊತ್ತಿಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ನೀವೆಲ್ಲ ಕೇಳ್ತಾ ಇರ್ತೀರ ಡೈಲಿ ಲಾಗ್ ಮಾಡಿ ಅಂತ. ಹೌದು ಮಾಡ್ಬೋದು, ಬಟ್ ತುಂಬ ಬ್ಯುಸಿ ಅನ್ನೋ ಥರ ಆಗಿಬಿಟ್ಟಿತ್ತು ಸ್ವಲ್ಪ ದಿನದಿಂದ ಲೈಫು. ಹಾಗೆ ನಮ್ಮ ಮನೆದು ಟೈಲ್ಸ್ ಸೆಲೆಕ್ಷನ್ಗೆ ಹೋಗಬೇಕಿತ್ತು. ಹಾಗೆ ಟೈಲ್ಸ್ ಸೆಲೆಕ್ಷನ್ ಕೂಡ ಆಯಿತು. ನಾನು, ಹಸ್ಬೆಂಡು, ಅಪ್ಪ ಹಾಗೆ ನನ್ನ ತಂಗಿ ಎಲ್ಲ ಹೋಗಿದ್ವಿ. ತುಂಬ ಚೆನ್ನಾಗಿದೆ. ಇಲ್ಲೊಂದು ಕೊಪ್ಪದಲ್ಲಿ ತೊಗೊಂಡಿದ್ದು, ಕೊಪ್ಪ ಅನ್ನಪೂರ್ಣ ಅಂಥೇಳಿ ಈ ಒಂದು ಶಾಪ್ ಹೆಸರು. ಟೈಲ್ಸು ಗ್ರಾನೈಟು ಎಲ್ಲ ಇರುವಂಥದ್ದು. ತುಂಬ ಚೆನ್ನಾಗಿ ಸಿಕ್ತು ನಮಗೆಲ್ಲ. ನಾವು ಏನು ಅಂದ್ಕೊಂಡು ಹೋಗಿದ್ವೋ ಹಾಗೆ ನಮಗೆ ಚೆನ್ನಾಗಿ ಸಿಕ್ತು. ಹಾಗೆ ಎಲ್ಲನೂ ಸೆಲೆಕ್ಟ್ ಆಯಿತು. ಇನ್ನು ಟೂ ಡೇಸಲ್ಲಿ ಕಳಿಸ್ತೀವಿ ಅಂತ ಹೇಳಿದ್ರು. ಹಾಗೆ ಮದುವೆಗೆ ನಮ್ಮ ಅತ್ತಿಗೆ ಮಗಳದ್ದು ಮದುವೆ ಇದೆ, ಅದಕ್ಕೆ ಮತ್ತು ನಮ್ಮ ಮನೆ ಒಪ್ಪನಿಗೆ ಅಂತೆಲ್ಲ ಸ್ಯಾರಿ ಕಲೆಕ್ಷನ್ಗೆ ಅಂತ ಅದನ್ನು ನೆಕ್ಸ್ಟ್ ಡೇ ಅಲ್ಲಿ ಹೋಗಿ ಆಯಿತು. ಅಂದರೆ ಹೀಗೆ ದಿನ ಏನೋ ಒಂದಿರುತ್ತೆ, ಬ್ಯುಸಿ ಅನ್ನೋ ಥರ ಆಗೋಗಿದೆ ಲೈಫು. ಅದ್ರ ಮಧ್ಯೆ ಹೆಲ್ತ್ ಬಗ್ಗೆನೂ ಕೇರ್ ಮಾಡ್ಕೊಳ್ಳೇಬೇಕು ಆಗಿದೆ. ಇವೆಲ್ಲದ್ರದ ಮಧ್ಯದಲ್ಲೂ ಕೂಡ ಲಾಗ್ ಮಾಡಬೇಕು ಅನ್ನೋದು ಒಂದಿದೆ. ಯಾಕಂದರೆ ಇದು ನನಗೆ ನಾನು ಯಾವುದೇ ಇದರಲ್ಲಿ ಅರ್ನಿಂಗ್ ಮಾಡಬೇಕು ಅಂದ್ಬಿಟ್ಟು ನಾನು ಇದಕ್ಕೆ ಬಂದೋಳಲ್ಲ. ಇದನ್ನ ನಾನು ಫ್ಯಾಷನ್ ಆಗಿ ತೊಗೊಂಡಿರುವಂಥದ್ದು. ಸೋಷಿಯಲ್ ಮೀಡಿಯಾನ ನಾನು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲದೂ ಕೂಡ ನಾನೊಂದು ಫ್ಯಾಷನ್ ಆಗಿ ತೊಗೊಂಡು ನಾನು ಬಂದಿರುವಂಥದ್ದು. ಅರ್ನಿಂಗ್ ಅನ್ನೋದು ಸೆಕೆಂಡ್ರಿ ಅಂತಲೇ ಹೇಳ್ಬೋದು. ಅರ್ನಿಂಗೋಸ್ಕರನೇ ಅಂತಲೇ ಬರಲಿಲ್ಲ ನಾನು. ಹಾಗಾಗಿ ನನಗೆ ನಿಜವಾಗ್ಲೂ ಇದು ತುಂಬ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ಏನೇ ಇರಲಿ, ಖುಷಿ ಇರಲಿ, ದುಃಖ ಇರಲಿ, ಏನೇ ಇರಲಿ ವ್ಲಾಗ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗಿಯೂ ನಿಮಗೆ ಫುಲ್ ಡೀಟೇಲ್ನ ಕೊಡ್ತೀನಿ. ಹಾಗೆ ನನ್ನ ಚಾನಲ್ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.